ನೀವು ವೀಕ್ಷಣೆ ಮಾಡುತ್ತಿದ್ದೀರಾ Jana Kannada T V one YouTube ಮಾಧ್ಯಮವನ್ನು. ನಿಮ್ಮ ಯೂಟ್ಯೂಬ್ ಮಾಧ್ಯಮದ ಘೋಷವಾಕ್ಯ: ನಿಮ್ಮ ನುಡಿ ನಮ್ಮ ನಡೆ, ಸಮೃದ್ಧಿಯ ಕಡೆ.
ಮಾಧ್ಯಮದ ವಿಶೇಷತೆಯ ಪೂರ್ವ ಪೀಠಿಕೆ ಅನ್ನಕ್ಕೆ ಅಡ್ಡಿಯಿಲ್ಲ. ವಿಶ್ವದಲ್ಲಿ ಅತೀ ಹೆಚ್ಚು ಜನಸಂಖ್ಯೆಯುಳ್ಳ ಭಾರತದೊಳಗೆ ಸರ್ಕಾರಿ ನೌಕರಿ ಎಲ್ಲ ಯುವ ಸಾದ ಯುವ ಸಮುದಾಯಕ್ಕೆ ಕೊಡಾಕ ಅಸಂಭವ, ಹೌದಂತಿರಿಲ್ಲ. ಹಂಗಂದ್ರೆ ಪ್ರತಿ ವರ್ಷ ಕರ್ನಾಟಕದಾದ್ಯಂತ ಲಕ್ಷ ಲಕ್ಷ ಸಂಖ್ಯೆಯೊಳಗೆ ವಿವಿಧ ವಿಷಯದೊಳಗೆ ವಿಭಾಗದೊಳಗೆ ಉತ್ತೀರ್ಣ ಹೊಂದಿ ಪದವಿ ಹಾಗೂ ಸ್ನಾತಕೋತ್ತರ ಪದವಿ ಗಿಟ್ಟಿಸಿಕೊಳ್ಳೋ ಯುವ ಸಮುದಾಯ ಸರ್ಕಾರಗಳ ಮುಂದೆ ಹತಾಶ ಮನೋಭಾವನೆಯಿಂದ ಉದ್ಯೋಗ ಕೇಳುವ ಬದಲು ಸ್ವತಃ ವ್ಯವಹಾರ ಸ್ವತಃ ತಮ್ಮ ಸ್ವಂತ ವ್ಯವಹಾರ ಮಾಡಿ ಉದ್ಯಮಿಯಾಗಿ ಇತರೆ ಯುವ ಸಮುದಾಯಕ್ಕೆ ಉದ್ಯೋಗ ಕಲ್ಪಿಸಿಕೊಡುವ ನವೋದ್ಯಮಿಗಳಾಗಬೇಕೆಂಬ ಉತ್ಕಟ ಮನೋಭಿಲಾಷೆಯಿಂದ ಸಪ್ತ ಋಷಿಗಳ ಸತ್ಯ, ಪ್ರೇಮ, ಸೇವೆ ಮತ್ತು ಸ್ವಾರ್ಥತ್ಯಾಗ ಎಂಬ ಮಹೋನ್ನತ ತತ್ವಗಳನ್ನು ಆಧಾರವಾಗಿಟ್ಟುಕೊಂಡು ತನು, ಮನ, ಧನ ಹಾಗೂ ಸರ್ವಸ್ವವನ್ನು ಸಮಾಜದ ಮಕ್ಕಳ ಶಿಕ್ಷಣಕ್ಕಾಗಿ ಧಾರೆ ಎರೆದಂಥ ಹಿರಿಯ ಚೇತನ ವ್ಯಕ್ತಿಗಳಿಂದ ಸ್ಥಾಪನೆಗೊಂಡಂಥ ಕರ್ನಾಟಕ ಲಿಂಗಾಯತ್ ಎಜುಕೇಷನ್ ಸೊಸೈಟಿ ಅಥವಾ ಜನಪ್ರಿಯವಾಗಿ ಕೆ ಎಲ್ ಇ ಸೊಸೈಟಿ ಇಂಥ ಪರಂಪರೆಯನ್ನು ಮುಂದುವರಿಸಿಕೊಂಡು ಈಗಿನ ಅಧ್ಯಕ್ಷರಾದಂಥ ಶ್ರೀ ಪ್ರಭಾಕರ್ ಕೋರೆ ಅವರ ಯಶಸ್ವಿ ನೇತೃತ್ವ ಹಾಗೂ ಮಾರ್ಗದರ್ಶನದೊಳಗೆ ಹುಬ್ಬಳ್ಳಿ ಐತಿಹಾಸಿಕ ತಾಂತ್ರಿಕ ಶಿಕ್ಷಣ ವಿಶ್ವವಿದ್ಯಾಲಯದ ಪ್ರೋ ಚಾನ್ಸಲರ್ ಆಗಿರ್ತಕ್ಕಂಥ ದಕ್ಷ ಸೇವೆಯನ್ನು ಸಲ್ಲಿಸಿರ್ತಕ್ಕ ಸಲ್ಲಿಸ ಸಲ್ಲಿಸ್ತಿರ್ತಕ್ಕಂಥ ಶ್ರೀ ಅಶೋಕ್ ಶೆಟ್ಟರ್ ಅವರ ದೂರದೃಷ್ಟಿಯ ಫಲವಾಗಿ ದಶಕಗಳ ಹಿಂದೆಯೇ ಕೆ ಎಲ್ ಇ ತಾಂತ್ರಿಕ ವಿಶ್ವವಿದ್ಯಾಲಯದ ಆವರಣದೊಳಗೆ ಸ್ಥಾಪನೆಯಾಗಿರುವಂಥ K L E Center for Technology Innovation and Entrepreneurship ಕೇಂದ್ರ ಇದುವರೆಗೆ ನೂರಾರು ಯುವ ಸಮುದಾಯದವರನ್ನು ನೂರಾರು ಕೋಟಿ ಬೆಲೆ ವ್ಯವಹಾರದ ಯಶಸ್ವಿ ನವೋದ್ಯಮಗಳಾಗಿ ಪರಿವರ್ತಿಸೈತಿ. ಹಂಗೆ ಆ ಮೂಲಕ ಸಾವಿರಾರು ಯುವಕ ಯುವತಿಯರಿಗೆ ಉದ್ಯೋಗ ಕಲ್ಪಿಸೋಕೆ ಅನುವು ಮಾಡಿಕೊಟ್ಟೈತಿ. ಹಾಗಂದ್ರೆ ಬನ್ನಿ Jana Kannada ಟಿ ವಿ ಮಾಧ್ಯಮದ ಯೂಟ್ಯೂಬ್ ಚಾನಲ್ನ ವೀಕ್ಷಕರೇ, ಇವತ್ತು K L E C T I E ಅಂದರೆ K L E Center for Technology Innovation and Entrepreneurship ಕೇಂದ್ರದ ಪ್ರಸ್ತುತ ನಿರ್ದೇಶಕರಾಗಿ ಪದೋನ್ನತಿ ಪಡೆದಂಥ ಯಶಸ್ವಿಯಾಗಿ ಕಾರ್ಯನಿರ್ವಹಿಸುತ್ತಿರತಕ್ಕಂಥ ಡಾಕ್ಟರ್ ವಿನಾಯಕ್ ಹೊಸ್ಮನಿ ಅವರೊಂದಿಗೆ ನಾನು ಶಿವಶಂಕರ್ ಡಿ ಅವಳಿ ನಡೆಸಿರೋ ಈ ಸಂದರ್ಶನ, ಇನ್ನೋರ್ವ ಸಾಧಕರಾದ ಮತ್ತು ಕನ್ನಡದ ಯುವ ನವೋದ್ಯಮಿಗಳಿಗೆ ಪ್ರೇರಕ ಶಕ್ತಿಯಾದಂಥ ಶ್ರೀ ವಸಂತ್ ಶೆಟ್ಟಿಯವರ ಪ್ರೇರಣಾದಾಯಕ ಮಹತ್ವಾಕಾಂಕ್ಷೆಯ ಕಾರ್ಯಕ್ರಮ ಮುಂದೆ ಬನ್ನಿ ಕುರಿತು ತಿಳ್ಕೊಳ್ಳೋಣಂತ ಬರ್ರಿ. ಹಾಗಾದ್ರೆ ತಡ ಯಾಕೆ? ಕನ್ನಡ ಮೀಡಿಯಮ್ದಾಗ ಕಲ್ತೀನಿ, ಹಳ್ಳಿ ಶಾಲೆ ಒಳಗೆ ಕಲ್ತೀನಿ, ನಾ ಹ್ಯಾಂಗೆ ಇವ್ರು ಕೂಡ ಇಂಗ್ಲೀಷ್ನಾಗ ಮಾತಾಡಲಿ ಅಂತ ಅನ್ನೋ ಕೀಳರಿಮೆ ಆಗಲಿ, ಆತ್ಮವಿಶ್ವಾಸದ ಕೊರತೆ ಆಗಲಿ ಬೇಡ. ಇಂಥ ಕಾರ್ಯಕ್ರಮದೊಳಗೆ ಭಾಗವಹಿಸ್ರಿ, ಯಶಸ್ವಿ ಉದ್ಯಮಿಗಳ ಮಾರ್ಗದರ್ಶನ ಪಡೀರಿ, ಕಾರ್ಯಕ್ರಮದ ಟೈಟಲ ಹೇಳೋ ಹಂಗೆ ಜೀವನದಾಗ ಮುಂದೆ ಬರ್ರಿ. ಹಾಂ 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 ನಿಮಗೆ ಸೇತು ಬಂದು ಹಂಗೆ ಕೆಲಸ ಮಾಡ್ತಿರ್ತಕ್ಕಂಥ ನಿಮ್ಮ ನೆಚ್ಚಿನ Jana Kannada ಟಿ ವಿ ಮಾಧ್ಯಮದ ಯೂಟ್ಯೂಬ್ ಚಾನಲ್ ಮಾತ್ರ ಮರಿಬೇಡ್ರಿ. ನಿಮ್ಮ ದೋಸ್ತರಿಗೆ, ಅಣ್ಣ ತಮ್ಮಂದರಿಗೆ, ಅತ್ತಿ ಮಾವಂದರಿಗೆ, ನಿಮ್ಮೆಲ್ಲ ಬಳಗದವರಿಗೆ ಈ ಕಾರ್ಯಕ್ರಮದ ಲಿಂಕ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ ಬೆಂಬಲಿಸಿ, ಪ್ರೋತ್ಸಾಹಿಸಿ, ಹಾರೈಸ್ರಿ. ಇಂಥ ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಸಲಹೆ ನೀಡೋಕೆ ನಾನು ಶಿವಶಂಕರ್ ಡಿ ಐಹೊಳಿ. ಮೊಬೈಲ್ ಸಂಖ್ಯೆಗೆ six three six three one zero seven one double two, ಆರು ಮೂರು ಆರು ಮೂರು ಒಂದು ಸೊನ್ನೆ ಏಳು ಒಂದು ಎರಡು ಎರಡು ವಾಟ್ಸಪ್ ಸಂಖ್ಯೆಗೆ ಸಂದೇಶ ಅಂದರೆ ಮೆಸೇಜ್ ಕಳಿಸ್ರಿ. ನಿಮಗೆ ಗೊತ್ತಿರೋ ಹಾಗೆ ನಿಮ್ಮ ನೆಚ್ಚಿನ JANA KANNADA TV ಮಾಧ್ಯಮದ ಯೂಟ್ಯೂಬ್ ಚಾನಲ್ನ ಘೋಷವಾಕ್ಯ ನಿಮ್ಮ ನುಡಿ ನಮ್ಮ ನಡೆ ಸಮೃದ್ಧಿಯ ಕಡೆ. ಧನ್ಯವಾದಗಳು. ಬರ್ರಿ ಕಾರ್ಯಕ್ರಮ ನೋಡೋಣ.
ಆತ್ಮೀಯ JANA KANNADA TV ಮಾಧ್ಯಮದ ಯೂಟ್ಯೂಬ್ ಚಾನಲ್ನ ಪ್ರಜ್ಞಾವಂತ ಪ್ರಬುದ್ಧ ಪ್ರೇಕ್ಷಕರೇ, ನಿಮ್ಮೆಲ್ಲರಿಗೂ ನಾನು ಶಿವಶಂಕರ್ ಡಿ ಐಹೊಳೆ ವಂದನೆ ತಿಳಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಭಾರತ ದೇಶದಲ್ಲಿ ಹಾಗೂ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ನವ ಉದ್ಯಮಿಗಳಿಗಾಗಿ ಸಾಕಷ್ಟು ಯೋಜನೆಗಳನ್ನ ಸರ್ಕಾರಗಳು, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು ತರ್ತಾನೆ ಇದೆ. ಆದರೆ ಒಂದ್ ಕಡೆ ಅದಿದ್ರೆ ಇನ್ನೊಂದ್ ಕಡೆ ವಿದ್ಯಾರ್ಥಿಗಳು ಅಥವಾ ಈ ನ್ಯೂ ಗ್ರಾಜುಯೇಟ್ಸ್ ಅಂತ ಏನ್ ಹೇಳ್ತೀವಿ, ಅವರು ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಹೇಳಿ ಪ್ರತಿಭಟನೆ ಮಾಡೋದನ್ನು ಕೂಡ ನಾವು ಇತ್ತೀಚೆಗೆ ಮಾಧ್ಯಮದಲ್ಲಿ ಕೇಳ್ತಾ ಇದ್ದೀವಿ. ಅಂದ್ರೆ there a there needs to be a connect between the youth and the empowerment of youth in terms of entrepreneurship. ಹಾಗಾಗಿ ಒಂದು ವಿಶೇಷ ವ್ಯಕ್ತಿಯ ಸಂದರ್ಶನಕ್ಕಾಗಿ ನಾವು ಇವತ್ತು K L E technological university campus ಅಲ್ಲಿ ಇದ್ದೀವಿ. ಅದರಲ್ಲೂ ವಿಶೇಷವಾಗಿ Center for Technology Innovation and Entrepreneurship ಸೆಂಟರ್ದಲ್ಲಿ ನಾವಿದ್ದೀವಿ. ಅದರ ಅಡಿಷನಲ್ ಡೈರೆಕ್ಟರ್ ಆಗಿರ್ತಕ್ಕಂಥ ಡಾಕ್ಟರ್ ವಿನಾಯಕ್ ಹೊಸ್ಮನಿ ಸರ್ ಹತ್ರ ನಾವು ಬಂದಿದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ನಾನೀಗ ಜಸ್ಟ್ ನೋಡ್ತಾ ಇದ್ದೆ ತಮ್ಮ ಪ್ರೊಫೈಲ್ ಅನ್ನ. It's a wonderful profile. See, you did your masters from the Nitte Meenakshi Institute of Technology in Bangalore. Then you did your P H D from Rani Chennamma University from Belagavi. Then you contributed your services for the Bharti Walmart, right? Then you also worked for officer training for uh, Aditya Birla Retail Limited. Then you also contributed your services in teaching. Perhaps teaching is your passion. So as a lecturer in uh, K L E's uh, Business Administration College at Belagavi. Then you were turned into a public relation officer and assistant professor for Department of M B A in K L S Gogte College Institute of Technology in Belagavi. Then a manager for marketing and communication, University of Agricultural Sciences, our own Dharwad here, University of Agricultural Sciences. Then you got promoted as a chief operating officer or C O O for the central government uh, department, I think Krishi, which is a agri-related incubator pro- program, right, sir? So su- successfully there was a program which was conducted very recently. So you were the chief operating officer of that. And currently you are the additional director of the Center for Technology, Innovation and Entrepreneurship. ಮತ್ತು ಪ್ರೊಫೆಸರ್ ಆಗಿ ಇಲ್ಲೇ ಇರ್ತಕ್ಕಂಥ ಎಂ ಬಿ ಎ ಕಾಲೇಜಲ್ಲೂ ಕೂಡ ತಾವು ಪ್ರೊಫೆಸರ್ ಆಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇಷ್ಟು ನಿಮ್ಮ ವಂಡರ್ಫುಲ್ ಪ್ರೊಫೈಲ್ ನಾವು ಕಂಡು ಬರುತ್ತೆ ಸರ್. ಈಗ ಆ, ಮುಂದೆ ಬನ್ನಿ ಅಂತಕ್ಕಂಥ ಕಾರ್ಯಕ್ರಮದ ಕುರಿತು ನಾವು ಮಾತನಾಡೋಣ ಅಂತೆ. ಹಾಗೆ ನಾನು ನನ್ನ ಪೀಠಿಕೆಯಲ್ಲಿ ಹೇಳಿದೆ ಏನಂತಂದ್ರೆ, ಒಂದ್ ಕಡೆ ಈ ಗ್ರಾಜುಯೇಟ್ಸ್ ಕೆಲಸ ಇಲ್ಲ ಕೆಲಸ ಇಲ್ಲ ಅಂತಿದ್ದಾರೆ. ಸರ್ಕಾರ ಏನ್ ಹೇಳುತ್ತೆ, ಸರ್ಕಾರಿ ನೌಕರಿಗಾಗಿ ನೀವು ಹಂಬಲಿಸಬೇಡ್ರಿ, ನೀವೇ ಉದ್ಯಮಿಗಳಾಗಿ ಮತ್ತು ನೀವೇ ಜನರಿಗೆ ಆ, ಉದ್ಯೋಗವನ್ನ ಕಲ್ಪಿಸಿಕೊಡಿ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅಲ್ಲಿ ಈ ಆಂಟರ್ಪ್ರಿನರ್ಶಿಪ್, ಉದ್ಯೋಗ ಉದ್ಯೋಗಪತಿಗಳಾಗಿ ಅಂತಕ್ಕಂಥ ಒಂದು ಯೋಜನೆಯನ್ನ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು ಅಥವಾ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಆಗಿರ್ಬೋದು ತರ್ತಾ ಇದೆ. ಅದ್ರ ಕುರಿತು ತಾವು ಈ ವಿಶೇಷವಾಗಿ ಅಡಿಷನಲ್ ಡೈರೆಕ್ಟರ್ ಆಗಿ, ಹೆಚ್ಚುವರಿ ನಿರ್ದೇಶಕರಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್?
ಸರ್, ಇವಾಗ ನಮ್ಮ ಕೆ ಎಲ್ ಇ ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿ Centre for Technology Innovation and Entrepreneurship ಅಂತ ನಮ್ಮದೊಂದು ಸಪರೇಟ್ ಆಗಿ ಒಂದು ಸೊಸೈಟಿ ಇದೆ.
ಹಾಂ sir. ಹಾಂ ಸರ್.
ಸೊ ಇದು ನಮ್ಮ ಕೆ ಎಲ್ ಇ ಒಂದು ಯೂನಿವರ್ಸಿಟಿ ಅಂಬ್ರೆಲಾದಲ್ಲಿ ನಾವು ವರ್ಕ್ ಮಾಡ್ತಾ ಇದ್ದೀವಿ.
ಹಾಂ ಸರ್.
ಇವಾಗ ನಾವು ನಮ್ಮ ಸಿಟೈಯನ್ನ ಮೂರು ಕ್ಯಾಂಪಸ್ಗಳಲ್ಲಿ ನಾವು ಶುರು ಮಾಡಿದ್ದೀವಿ.
ಓಕೆ ಸರ್.
ಎರಡ್ ಸಾವಿರದ ಹನ್ನೆರಡನೇ ಇಸ್ವಿಯಲ್ಲಿ ಸೊಸೈಟಿಯಾಗಿ ಇದು ಆ, ಪ- ಪರಿವರ್ತನೆ ಆಯಿತು.
ಹಾಂ ಸರ್.
ಆದರೆ ಎರಡ್ ಸಾವಿರದ ಏಳರಿಂದ ಈ ಇನೋವೇಷನ್ ಎಂಟರ್ಪ್ರಿನರ್ಶಿಪ್ ಅನ್ನೋ ಈ ಆ, ಕಿಡಿಯನ್ನ ನಮ್ಮ ಇವಾಗ ಪ್ರೋ ಚಾನ್ಸಲರ್ ಆದಂತ ಡಾಕ್ಟರ್ ಅಶೋಕ್ ಶೆಟ್ಟರ್ ಅವರು ನಮ್ಮ ಸ್ಟೂಡೆಂಟ್ಸ್ ಅವರ ತಲೆಯಲ್ಲಿ ಅದನ್ನ ಹುರಿದುಂಬಿಸಿ, ಈ ಎಂಟರ್ಪ್ರಿನರ್ಶಿಪ್ಗೆ ಒತ್ತು ಕೊಟ್ಟು ಇವಾಗ ನಾವು ಒಂದು ಒಂದು ದೊಡ್ಡ ಸಂಸ್ಥೆಯಾಗಿ ಹೊರಹೊಮ್ಮಿದ್ದೀವಿ.
ಓಹೋ. ಹಾಂ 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 ಹಾಂ. ಓಕೆ ಓಕೆ. ಹಾಂ. ಹ್ಞೂ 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 ಹ್ಞೂ. ಅಂದರೆ ಅವರ ದೂರದೃಷ್ಟಿ, ಡಾಕ್ಟರ್ ಅಶೋಕ್ ಶೆಟ್ಟರ್ ಅವರ ದೂರದೃಷ್ಟಿ, ಎರಡು ಸಾವಿರದ ಏಳರಲ್ಲೇ ಈ ಬೀಜವನ್ನು ಬಿತ್ತಿದ್ರು.
ದೂರದೃಷ್ಟಿ. ಹಾ, ಏಳು. ಹೌದು.
ಅಂದರೆ ಸರ್ಕಾರಗಳು ಇನ್ನೂ ಕೂಡ ಆರಂಭಿಕ ಹಂತದಲ್ಲಿತ್ತು, ಅವು ಯೋಜನೆ ಮಾಡಿರಲಿಲ್ಲ.
ಅವು ಹೌದು ಹೌದು.
ಹಾಂ ಸರ್. ಹಾಂ ಸರ್.
ಸೊ ನಾವು ಯೋ ಎರಡ್ ಸಾವಿರದ ಏಳರಲ್ಲಿ ನಮ್ಮ ಅಶೋಕ್ ಶೆಟ್ಟರ್ ಸಾಹೇಬರ ಮುಂದಾಳತ್ವದಲ್ಲಿ ಸ್ಟಾರ್ಟಪ್ ಸ್ಟ್ರೀಟ್ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದು.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಓ, ಹಾಂ, ಹೆಸರೇ ಚೆನ್ನಾಗಿದೆ ಅಲ್ಲ ಸರ್, ಸ್ಟಾರ್ಟಪ್ ಸ್ಟ್ರೀಟ್.
ಹಾ, ಸ್ಟಾರ್ಟಪ್ ಸ್ಟ್ರೀಟ್, ಹೌದು.
ಹಾಂ ಹಾಂ
ಅದಾದ್ಮೇಲೆ ಒಂದು ಐದು ವರ್ಷ ಸ್ಟೂಡೆಂಟ್ಸ್ ಆಯ್ತು ಅಥವಾ ಹೊರಗಡೆಯಿಂದ ಬಂದಿರೋ ಸ್ಟಾರ್ಟಪ್ಸ್ ಆಯ್ತು, ಈ ಒಂದು ಕಾನ್ಸೆಪ್ಟಿಗೆ ಒಂದು ಅವ್ರದ್ದು ಒಂದು ಪ್ರೇರಣೆಯನ್ನ ತೋರಿಸಿ ನಮ್ಮ ಯೂನಿವರ್ಸಿಟಿಯಲ್ಲಿ ನಮ್ಮ ಶೆಟ್ಟರ್ ಸರ್ ಅವರು ಒಂದು ಯಾಕೆ ಸೊಸೈಟಿ ಮಾಡಬಾರ್ದು ಅಂತ ಹೇಳಿ ಸಪರೇಟ್ ಆಗಿ ಈ ಸೆಂಟರ್ನ ಪ್ರಾರಂಭಿಸಿದ್ರು.
ಹಾಂ ಸರ್. ಹಾಂ ಸರ್. ಹಾಂ ಹಾಂ. ಓ, ಹ್ಞೂ ಹ್ಞೂ ಹ್ಞೂ. ಓಕೆ.
ಸೊ ಎರಡ್ ಸಾವಿರದ ಹನ್ನೆರಡರಿಂದ ಎರಡ್ ಸಾವಿರದ ಇಪ್ಪತ್ತೈದು, ಅಂದ್ರೆ ಹದಿಮೂರು ವರ್ಷದಲ್ಲಿ ನಾವು ಒಂದು ನೂರ ಎಂಬತ್ತೈದಕ್ಕಿಂತ ಹೆಚ್ಚು ಸ್ಟಾರ್ಟ್ಅಪ್ಸ್ ಗಳಿಗೆ ನಾವು ಮೆಂಟರಿಂಗ್ ಮಾಡಿದೀವಿ, ಅವರಿಗೆ ಸಪೋರ್ಟ್ ಮಾಡಿದೀವಿ.
ಹ್ಞೂ. ಹಾಂ ಸರ್. ಹಾಂ ಸರ್. ಹಾಂ ಸರ್. ಹ್ಞೂ. ಓಹೋ, ಯಶಸ್ವಿಯಾಗಿ ಸ್ವಂತ ಉದ್ಯಮವನ್ನು ಪ್ರಾರಂಭ ಮಾಡೋದಕ್ಕೆ ಅನುಕೂಲ ಮಾಡಿಕೊಟ್ರು.
ಯಶಸ್ ಹೌದು.
ಓ, ಬರೀ ಹದಿಮೂರು ವರ್ಷದ ಕಾಲಾವಧಿಯಲ್ಲಿ.
ಹದಿಮೂರು ವರ್ಷದಲ್ಲಿ ನೂರ ಎಂಬತ್ತೈದು ಸ್ಟಾರ್ಟ್ಅಪ್ಸ್ ಗಳಿಗೆ ನಾವು ಇದನ್ನ ಮಾಡಿದ್ದೀವಿ.
ಓ, ಓಕೆ. ಹ್ಞೂ.
ಅದರಲ್ಲಿ ಒಂದು ನಲವತ್ತೈವತ್ತು ಸ್ಟಾರ್ಟ್ಅಪ್ಸ್ ಪಾಸಿಟಿವ್ ಎಕ್ಸಿಟ್ ಇಂದ ಬೇರೆ ಕಡೆ ಇತ್ತು, ಒಂದು ದೊಡ್ಡ ಕಂಪನಿಯಾಗಿ ಹೊರಹೊಮ್ಮಿದೆ, ಸ್ಕೇಲ್ ಅಪ್ ಆಗಿದೆ, ಬೆಳೆದಿದ್ದಾವೆ.
ಓಕೆ ಓಕೆ. ಹ್ಞೂ. ಓ, ಸ್ಕೇಲ್ ಅಪ್ ಆಗಿದ್ದಾವೆ, ಸ್ಕೇಲ್ ಅಪ್ ಆಗಿದೆ, ದೊಡ್ಡ ಹಂತದಲ್ಲಿ ಅವು ಬೆಳೆದಿದ್ದಾವೆ. Okay sir, ಇದೊಂದು ಹೆಮ್ಮೆಯ ವಿಷಯ ನಮ್ಮ ವಿಶೇಷವಾಗಿ ಕೆ ಎಲ್ ಇ ಟೆಕ್ನಾಲಜಿಕಲ್ ಯೂನಿವರ್ಸಿಟಿಗೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಸಿ ಟಿ I ಸೆಂಟರ್ಗೆ.
okay, so ಅದರಲ್ಲಿ ಹೌದು ಸರ್.
ಓಕೆ ಸರ್. ಹಾಂ.
ಸೊ ಹಾಗಾಗಿ ನಮ್ಮಲ್ಲಿ ಒಂದು ಎರಡ್ನೂರು ಕೋಟಿ ವ್ಯಾಲ್ಯೂಯೇಷನ್ಗೂ ಒಂದು ನಾಲ್ಕೈದು ಕಂಪನಿ ಹೋಗಿದೆ. ಸೊ ಅದರಲ್ಲಿ ಹೇಳ್ಬೇಕಂದ್ರೆ ಸಂಕಲ್ಪ ಸೆಮಿ ಕಂಡಕ್ಟರ್ ಅಂತ ಕಂಪನಿ ಇರ್ಬೋದು, ಅಥವಾ ನವ್ಯ ಥೆರಪಿಟಿಕ್ಸ್ ಅಂತ ಕಂಪನಿ ಇರ್ಬೋದು, ಸ್ಪುಟ್ನಿಕ್ ಅನ್ನೋ ಇದು ಕೊರೋನಾ ಬಂದಾಗ ಸ್ಪುಟ್ನಿಕ್ ಅನ್ನೋ ವ್ಯಾಕ್ಸಿನ್ ಅನ್ನ ಕಂಡುಹಿಡಿದವರು, ಆಮೇಲೆ ಸ್ನ್ಯಾಪ್ಟ್ರೂಡ್ ಅಂತ ಒಂದು ಸ್ಟೂಡೆಂಟ್ ಸ್ಟಾರ್ಟ್ಅಪ್ ಆಗಿರ್ಬೋದು ಅದು, ಆಮೇಲೆ ಲ್ಯಾಬಿನ್ ಆ್ಯಪ್ ಅಂತ ಒಂದು ಸ್ಟೂಡೆಂಟ್ ಸ್ಟಾರ್ಟ್ಅಪ್, ಅದನ್ನ ಬೈಜೂಸ್ ತಗೊಂಡ್ರು.
ಓಕೆ. ಹ್ಞೂ. ಹಾಂ ಸರ್. ಹಾಂ ಸರ್. ಹಾಂ ಹಾಂ. ಹ್ಞೂ. ಓಹೋ. ಹ್ಞೂ. ಓಕೆ. ಹ್ಞೂ. ಓ.
ಸೊ ಅದೇ ತರ ನಮ್ಮಲ್ಲಿ ಒಂದು ನಾಲ್ಕೈದು ಹೆಸರು ಮಾಡಿರತಕ್ಕಂಥ ಸ್ಟಾರ್ಟ್ಅಪ್ಸ್ಗಳು ಪಾಸಿಟಿವ್ ಎಕ್ಸಿಟ್ ಅಂತ ಕರಿತೀವಿ.
ಹ್ಞೂ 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 ಹ್ಞೂ. ಹಾಂ ಹಾಂ
ಸೊ ನಮ್ಮ ಯೂನಿವರ್ಸಿಟಿಯಲ್ಲಿ ಬೆಳೆದು ಇವಾಗ ಒಂದು ದೊಡ್ಡ ಕಂಪನಿಯಾಗಿ ಆಚೆ ಕಾರ್ಯನಿರ್ವಹಿಸ್ತಿದೆ.
ಹಾಂ. ಓಕೆ.
ಸೊ ಇವಾಗ ಮುಂದೆ ಬನ್ನಿ ಕಾನ್ಸೆಪ್ಟ್ ಬಗ್ಗೆ ಹೇಳಬೇಕು ಅಂತಂದ್ರೆ, ಇವಾಗ ನಾನು ಏನು ಒಂದು ನಾಲ್ಕೈದು ಸ್ಟಾರ್ಟ್ಅಪ್ಸ್ ಇದೆ ಹೆಸರು ಹೇಳಿದೆ, ಅದೇ ತರ ಒಂದು ಹತ್ತು ಹದಿನೈದು ಇಪ್ಪತ್ತು ಸ್ಟಾರ್ಟ್ಅಪ್ಸ್ ಇದೆ. ಒಳ್ಳೆ ವ್ಯಾಲ್ಯೂಯೇಷನ್ಗೆ ಅವರು ನಮ್ಮ ಯೂನಿವರ್ಸಿಟಿಯಿಂದ ಆಚೆ ಹೋಗಿ ಒಂದು ದೊಡ್ಡ ಕಂಪನಿಯಾಗಿ ಪರಿವರ್ತಿಸಿದ್ದಾರೆ.
ಹ್ಞೂ. ಹಾಂ.
ಆದ್ರೆ ನಮ್ಮ ಈ ಮುಂದೆ ಬನ್ನಿ ಕಾನ್ಸೆಪ್ಟ್ ಏನಂತಂದ್ರೆ, ನಾವು ಇವಾಗ ಇನ್ವೆಸ್ಟ್ಮೆಂಟ್ ಕಂಪನೀಸ್.
ಹ್ಞೂ. ಓಕೆ.
ಸೊ ನಮ್ಮ ಈಗ ಮುಂದೆ ಬನ್ನಿಗೆ ವಸಂತ್ ಶೆಟ್ಟಿ ಅಂತ ಹೇಳಿ ಈ ಈ ಪಾಡ್ಕಾಸ್ಟ್ ಅನ್ನ ಸ್ಟಾರ್ಟ್ ಮಾಡಿದ್ರು, ಮುಂದೆ ಬನ್ನಿ ಪಾಡ್ಕಾಸ್ಟ್.
ಹಾಂ ಹಾಂ. ಓಕೆ ಓಕೆ.
ಸೊ ಇದಕ್ಕೆ ಮುಂದೆ ಬನ್ನಿ ಮೀಟಪ್ ಅಂತ ಕರಿತೀವಿ.
ಹ್ಞೂ.
ಸೊ V ಈ ಮೀಟಪ್ ಅನ್ನ ನಾವು ಹುಬ್ಳಿಯಲ್ಲಿ ಫಸ್ಟ್ ಟೈಮ್ ಮಾಡ್ತಾ ಇದೀವಿ.
Okay sir. ಉತ್ತರ ಕರ್ನಾಟಕದಲ್ಲಿ ಹುಬ್ಬಳ್ಳಿನ ಆಯ್ಕೆ ಮಾಡಿಕೊಂಡು ಮೊದಲನೇ ಬಾರಿಗೆ ಈ ಮುಂದೆ ಬನ್ನಿ ಅನ್ನೋ ಕಾರ್ಯಕ್ರಮ ಆರಂಭಗೊಳ್ತಾ ಇದೆ.
ಹೌದು.
ಅದು ಕೂಡ ವಿಶೇಷವಾಗಿ ನಮ್ಮ ಬಿ ವಿ ಬಿ ಕ್ಯಾಂಪಸ್ನಲ್ಲಿ ಅಥವಾ K L E technological university ಕ್ಯಾಂಪಸ್ನಲ್ಲಿ.
ಹೌದು. ಸೊ ಇದು first of its kind event ಅಂತ ಕರಿಬಹುದು.
ಓಕೆ.
ಸೊ ಇದರಲ್ಲಿ ನಮಗೆ ಝೋಹೋದಿಂದ ಬರ್ತಾ ಇದ್ದಾರೆ, ಝೀರೋದಾಯಿಂದ ಬರ್ತಾ ಇದ್ದಾರೆ, ಮತ್ತೆ ಜಾವಾ ಕ್ಯಾಪಿಟಲ್ ಇಂದ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಓ ಹ್ಮ್ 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 ಅವರೆಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದಂತಹ ಸಂಸ್ಥೆಗಳು.
ಹಾ, ಎಸ್, ಹೌದು, ಹೆಸರು ಮಾಡಿದಂತ ಸಂಸ್ಥೆಗಳು.
ಹಾಂ ಸರ್. ಹಾಂ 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 ಓಕೆ.
ಸೊ ಅದರಲ್ಲಿ ಕೆಲಸ ಮಾಡಿ ಕೋ ಫೌಂಡರ್ ಆಗಿರ್ಬೋದು, ಎಕ್ಸ್ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಆಗಿರ್ಬೋದು, ಕ್ರಿಯೇಟಿವ್ ಡೈರೆಕ್ಟರ್ ಆಗಿರ್ಬೋದು, ಇನ್ವೆಸ್ಟ್ಮೆಂಟ್ ಅಲ್ಲಿ ಪರಿಣಿತರಾಗಿರ್ಬೋದು, ಅವರು ಬರ್ತಾ ಇದ್ದಾರೆ.
ಹ್ಮ್ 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 ಅಂದ್ರೆ ಇಲ್ಲಿ ಯುವಕರಿಗೆ, ಅಂದ್ರೆ ನವೋದ್ಯಮಿಗಳಾಗಬೇಕನ್ನೋ ಇಚ್ಛೆ ಇರ್ತಕ್ಕಂಥ, ಹಂಬಲ ಇರ್ತಕ್ಕಂಥ ಯುವಕ ಯುವತಿಯರಿಗೆ ಒಂದು ಒಳ್ಳೆಯ ಪ್ಲಾಟ್ಫಾರ್ಮ್ ಅನ್ನು ಒದಗಿಸ್ಕೊಡ್ತಾ ಇದ್ದಾರೆ. ಯಾಕಂದ್ರೆ ಇದು ನೆಟ್ವರ್ಕಿಂಗಿಗೆ ಅನುಕೂಲ ಆಗುತ್ತೆ ಅಲ್ವಾ ಸರ್?
ಹೌದು.
ಅಂತ ವ್ಯಕ್ತಿಗಳ ಜೊತೆ ಅವರು ಸಂವಹನ ಮಾಡಿದಾಗ, ಮಾತನಾಡಿದಾಗ ನಾವು ಆ ರೀತಿ ಆಗ್ಬೋದಲ್ಲ ಅನ್ನೋ ಒಂದು ಪ್ರೇರಣೆ ಅವರಿಗೆ ದೊರೀಲಿ ಅನ್ನೋ ಉದ್ದೇಶನೂ ಕೂಡ ಇದು ಆಗಿರ್ಬೋದೇನೋ ಅಂತ ನಾನು ಅನ್ಕೊಳ್ತೀನಿ ಸರ್.
ಹ್ಮ್ ಹೌದು.
ಹಾಂ ಸರ್.
ಇವಾಗ ನಮ್ಮಲ್ಲಿ ಕೂಡ ನಮ್ಮ ನಾವು ಗೌರ್ಮೆಂಟ್ ಕಡೆಯಿಂದ ತುಂಬಾ ಫಂಡ್ ತಗೊಂಡು ನಮ್ಮ ಸ್ಟೂಡೆಂಟ್ಸಿಗಾಯ್ತು, ಆಚೆಯಿಂದ ಬಂದಿರೋ ಸ್ಟಾರ್ಟಪ್ಸಿಗಾಯ್ತು, ನಾವು ಫಂಡ್ ಅನ್ನ ಡಿಸ್ಟ್ರಿಬ್ಯೂಟ್ ಮಾಡಿ ಅವರು ಒಂದು ಐಡಿಯಾ ಸ್ಟೇಜ್ ಇಂದ ಪ್ರೋಟೋಟೈಪ್ ಸ್ಟೇಜ್ ವರೆಗೂ ಹೋಗ್ಲಿಕ್ಕೆ ಆ pre seed funding sir.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಹಾಂ ಇದಕ್ಕೆ ಸೀಡ್ ಫಂಡಿಂಗ್ ಅಂತಾರಲ್ಲ sir, pre seed funding ಅಂತ ಹೇಳ್ತಾರೆ.
So ಇದು ಐಡಿಯಾದಿಂದ ಪ್ರೋಟೋಟೈಪಿಗೆ ಹೋಗ್ಲಿಕ್ಕೆ ಪ್ರೀ ಸೀಡ್ ಫಂಡಿಂಗ್ ಅಂತ ಕೊಡ್ತೀವಿ in the form of grant.
ಓಕೆ. ಹಾಂ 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 Okay.
ಅಲ್ಲಿಂದ ಪ್ರೋಟೋಟೈಪ್ ಮಾಡಿ ಅವರು ಎಂ ವಿ ಪಿ ಮತ್ತು ಕಮರ್ಷಿಯಲೈಸೇಷನ್ ಹೋಗಬೇಕು ಅಂತಂದ್ರೆ ಸೀಡ್ ಫಂಡಿಂಗ್ ಕೊಡ್ತೀವಿ.
ಹ್ಞೂ ಹಾಂ ಓಕೆ.
ಸೊ ನಮ್ಮಲ್ಲಿ Startup India seed fund scheme ಇದೆ, ಮೇಟಿಯಿಂದ ಫಂಡಿಂಗ್ ಇದೆ.
ಹ್ಞೂ ಹ್ಞೂ ಹಾಂ ಸರ್. ಹ್ಞೂ ಓಕೆ.
ಅದರಲ್ಲಿ ಇ ಐ ಆರ್ ಮತ್ತೆ ಗ್ರಾಂಟ್ ಅಂತ ಎರಡಿದೆ. ಇ I R ಅಂದ್ರೆ ಅಂಟರ್ಪ್ರಿನರ್ ರೆಸಿಡೆನ್ಸ್.
ಹಾಂ ಓಕೆ.
ಸೊ ಸ್ಟೂಡೆಂಟ್ಸ್ ಕೊಡ್ತೀವಿ. ನಮ್ಮ ಕೆ ಎಲ್ ಸ್ಟೂಡೆಂಟ್ಸ್ ಅಲ್ ಅಲ್ದೇನೆ ಬೇರೆ ಕಾಲೇಜಿಂದ ಸ್ಟೂಡೆಂಟ್ಸ್ ಅಪ್ಲೈ ಮಾಡಿದ್ರು ಕೂಡ ಅವರಿಗೆ.
ಹಾಂ ಹಾಂ ಈ ಗೃಹೋದ್ಯಮಿಗಳು ಅಂತ ಏನು ಹೇಳ್ತೀವಲ್ಲ ಸರ್, ಆ ರೀತಿನಾ?
ಇಲ್ಲ, ಗೃಹ ಉದ್ಯಮಿಗಳು ಅದು ಬೇರೆ ಕಾನ್ಸೆಪ್ಟ್ ಸರ್.
ಹ್ಞೂ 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 ಹ್ಞೂ
ಇದು ಅಂಟರ್ಪ್ರಿನರ್ ಇನ್ ರೆಸಿಡೆಂಟ್ ಅಂದ್ರೆ ಅವರು ಸ್ಟೂಡೆಂಟ್ ಇದ್ದಾಗಲೇ ಒಂದು ಅಂಟರ್ಪ್ರಿನರ್ಶಿಪ್ ಇನೋವೇಷನ್ ಅನ್ನ ನಾವು ಇದು ಮಾಡ್ತೀವಿ.
ಓ ರೈಟ್ ರೈಟ್. ಹಾಂ ಹಾಂ earn while you learn.
So yes yes so ಅದೇ ತರ ನಮ್ಮಲ್ಲಿ ಕೆಲವೊಂದು ಸ್ಟೂಡೆಂಟ್ ಸ್ಟಾರ್ಟ್ಅಪ್ಸ್ ನಾವು ಯಾರಿಗೆ ನಾವು ಸಪೋರ್ಟ್ ಮಾಡಿದ್ವಿ, ಇವಾಗ ಆಲ್ರೆಡಿ ಅವರು ಸ್ಟಾರ್ಟ್ಅಪ್ ನ ಪ್ರಾರಂಭ ಮಾಡಿ ಆ, ಒಂದು ಐವತ್ತು ಲಕ್ಷದವರೆಗೂ ರೆವೆನ್ಯೂ ತೆಗಿತಾ ಇದ್ದಾರೆ.
ಹ್ಞೂ ಹ್ಞೂ ಹಾಂ ಹಾಂ ಸರ್. ಹ್ಞೂ ಓ ಹ್ಞೂ ಹ್ಞೂ ಓ ಐವತ್ತು ಲಕ್ಷದವರೆಗೂ, ಹಾಫ್ ಅ ಮಿಲಿಯನ್.
ಐವತ್ತು ಲಕ್ಷ, ಎಸ್.
ಹ್ಞೂ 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 ಓಕೆ.
ಸೊ ಅದೇ ತರ ನಾವು ಇವಾಗ ಮುಂದೆ ಬನ್ನಿ ಕಾನ್ಸೆಪ್ಟ್ ಮಾಡಿರೋದೇ ಆ ಆ ವಿಚಾರದಿಂದ, ಆ ಕಾರಣದಿಂದ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮಲ್ಲಿರೋ ಸ್ಟಾರ್ಟ್ಅಪ್ಸ್ ತುಂಬಾನೇ ಒಳ್ಳೆ ಸ್ಟಾರ್ಟ್ಅಪ್ಸ್ ಇದೆ, ಪೇಟೆಂಟೆಡ್ ಟೆಕ್ನಾಲಜಿ ಇದೆ, ಮಾರ್ಕೆಟ್ ಅಲ್ಲಿ ಸ್ಕೋಪ್ ಇದೆ, ಡಿಮಾಂಡ್ ಇದೆ.
ಹ್ಞೂ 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 ಓಕೆ.
ಆದ್ರೆ ಅವರಿಗೆ ನಾವು ಟೂ ಟೈರ್ ಸಿಟಿಯಿಂದ ಮಾರ್ಕೆಟ್ ಕನೆಕ್ಟ್ ಮಾಡಬೇಕು. ಸೊ ಈ ತರ ಮುಂದೆ ಬನ್ನಿ ಈ ಹೆಸರಲ್ಲೇ ಅದು ನಿಮ್ಗೆ ಅರ್ಥ ಆಗ್ಬೋದು.
ಹ್ಞೂ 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 ಹೌದು.
ಸೊ ನಮ್ಮ ಸ್ಟಾರ್ಟ್ಅಪ್ಗಳು ಮುಂದೆ ಬಂದು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಬೇಕು, ಆಮೇಲೆ ಬೇರೆ ಬೇರೆ ಉದ್ಯಮ ಕ್ರಿಯೇಟ್ ಮಾಡಬೇಕು. ನೀವು ಹೇಳಿದ್ರಲ್ಲ ಇವಾಗ ಕೆಲಸ ಇಲ್ಲ ಅಂತ ಇದ್ದಾರೆ.
ಹ್ಞೂ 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 ಕೆಲಸ ಕೇಳುವವರಾಗಬೇಡ್ರಿ, ಕೆಲಸ ಕೊಡುವವರಾಗಿ ಅಲ್ವಾ ಸರ್?
ಸೊ ಆ ತರ ಒಂದು ಕೆಲಸ ಕೊಡೋಕೆ ನಮ್ಮ ಸ್ಟಾರ್ಟ್ಅಪ್ಸ್ ಯಾಕೆ ಅಷ್ಟು ಬೆಳಿಬಾರ್ದು, ಕೆಲಸ ಕೊಡುವರಾಗಿ. ಹಾ, ಆ ತರ ನಾವು ಒಂದು ಕಾನ್ಸೆಪ್ಟ್ ನ ಯೋಚನೆ ಮಾಡಿಕೊಂಡು, ಸೊ ಉತ್ತರ ಕರ್ನಾಟಕದಲ್ಲಿ ನಮ್ಮ Hubli, Dharwad, Belgaum H D B cluster ಅಂತ ಕರೀತಾರೆ.
ಹಾಂ. ಹ್ಞೂ ಹ್ಞೂ ಓಕೆ. ಹ್ಞೂ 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 ಹಾಂ ಸರ್. ಹಾಂ.
ಸೊ ನಾವು ಮೇನ್ ಪ್ರಯಾರಿಟಿ ಅವಾಗ ಕೊಡ್ತಾ ಇದೀವಿ, ಬಟ್ ಬೆಂಗಳೂರು ಹೊರತುಪಡಿಸಿ ಬಿಯಾಂಡ್ ಬೆಂಗಳೂರಿಗೆ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ.
ಹ್ಞೂ ಹಾಂ ಹಾಂ ಈಗ ಕರ್ನಾಟಕ ಸರ್ಕಾರನೂ ಕೂಡ ಬಿಯಾಂಡ್ ಬ್ಯಾಂಗ್ಳೂರು ಅಂತಾರೆ, ಅಂದ್ರೆ ಬೆಂಗಳೂರಿನ ಆಚೆ ಉದ್ಯಮಗಳು ಪ್ರಾರಂಭ ಆಗಬೇಕು, ಅಭಿವೃದ್ಧಿ ಆಗಬೇಕು, ಅಲ್ಲಿ ಯುವಕ ಯುವತಿಯರಿಗೆ ಪ್ರೋತ್ಸಾಹ ಸಿಗಬೇಕು, ಆ ಇಕೋ ಸಿಸ್ಟಮ್ ಕಲ್ಪಿಸಿಕೊಡ್ಬೇಕು ಅನ್ನೋ ಯೋಜನೆನೇ ಇದು ಎಲ್ಲ ಈ ರೀತಿ.
ಹ್ಮ್ ಹೌದು. ಇದು. ಹೌದು. ಸೊ ಅದು ಸರ್ಕಾರದ ಅವರು ಸರ್ಕಾರದ ಮಟ್ಟದಲ್ಲಿ ಅವರು ಮಾಡ್ತಾ ಇದ್ದಾರೆ.
ಹ್ಮ್ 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 ಹೌದು
ನಾವು ವಿಶ್ವವಿದ್ಯಾಲಯ ಮಟ್ಟದಲ್ಲಿ ನಮ್ಮ ಕಡೆಯಿಂದ ನಾವು ಸ್ಟಾರ್ಟ್ಅಪ್ಸ್ಗೆ ಏನು ಸಹಾಯ ಮಾಡಬಹುದು.
ಹೌದು. ಎಲ್ಲರ ಸಹಯೋಗನೂ ಬೇಕಾಗುತ್ತಲ್ಲ ಸರ್.
ಬೇಕಾಗುತ್ತೆ.
ಈಗ ಅಮೆರಿಕದಲ್ಲಿ, ಯುರೋಪ್ನಲ್ಲಿ ನೋಡಿದಾಗ ಅಲ್ಲಿ ಯಾವ ರೀತಿ ಕಲ್ಚರ್ ಇದೆ ಅಂತಂದ್ರೆ, ಯೂನಿವರ್ಸಿಟಿಗಳು ಮತ್ತು ಸರ್ಕಾರಗಳು ಹಾಗೂ ಈ ಇನ್ವೆಸ್ಟರ್ಸ್ ಅಥವಾ ನಾವೇನು ಹೇಳ್ತೀವಿ ಈ ಆಂಜಲ್ ಇನ್ವೆಸ್ಟರ್ಸ್ ಅಂತ ಹೇಳ್ತೀವಲ್ಲ, ಆ ರೀತಿ ಎಲ್ಲ ಟ್ರೈಪಾರ್ಟೈಟ್ ಆಗಿ ಕೂತ್ಕೊಂಡು ಆ, ಚರ್ಚೆ ಮಾಡಿ ಆ, ಅಭಿವೃದ್ಧಿ ಹೊಂದೋದಕ್ಕೆ ಅವಕಾಶ ಕಲ್ಪಿಸ್ತದೆ. ಅದೇ ರೀತಿಯಾದಂಥ ಪ್ರಯತ್ನ ಇಲ್ಲಿ ನಡೀತಾ ಇದೆ ಏನೋ ಅಂತ ನನಗನ್ಸುತ್ತೆ.
ಅದೇ ಅದೇ ರೀತಿಯಾದ ಪ್ರಯತ್ನ ನಡೀತಾ ಇದೆ sir.
It's a synergic efforts between the industry, academia and the would-be entrepreneurs.
Yes, so ಈ ತರ ನ- ನೀವು ಹೇಳ್ದಿರೋ ತರ ನಾವು ಒಂದು ಟ್ರೈ ಪಾರ್ಟಿ ತರ ಒಂದು ಅಗ್ರಿಮೆಂಟ್ ತರ ಮಾಡ್ಕೊಂಡು ಇಲ್ಲಿ ಇರುವಂತ ನಮ್ಮ ಒಳ್ಳೆ ಒಳ್ಳೆ ಸ್ಟಾರ್ಟ್ಅಪ್ಸ್ ಗಳಿಗೆ ಈಗ ಬರ್ತಾ ಇರತಕ್ಕಂತ ಗೆಸ್ಟ್ಗಳು ಕನೆಕ್ಟ್ ಆಗಿ ಅಕಸ್ ಅವ್ರ ಅವ್ರ ಕಡೆಯಿಂದ ಯಾರಾದ್ರೂ any investors, any angel who are looking for such good startups, they get connected.
Hmm. ಹಾಂ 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 Right, sir. Right.
So ಇಷ್ಟೇ. ನಮ್ಮ ಮುಂದೆ ಬನ್ನಿ, ಎಲ್ಲರೂ ಮುಂದೆ ಬಂದು ಈ ಈ ಇವೆಂಟ್ ಪ್ರಯೋಜನ ಪಡ್ಕೊಳ್ಳಿ ಅಂತ ನಿಮ್ಮ ವಾಹಿನಿ ಮೂಲಕ ನಾನು ಎಲ್ಲರಿಗೂ ಕೋರ್ತೀನಿ.
Hmm. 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 Right, sir. Yes.
So ಇದೇ ಇಪ್ಪತ್ತನೇ ತಾರೀಕು ಶನಿವಾರ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಮುಂದೆ ಬನ್ನಿ ಮೀಟಪ್ ಅಂತ ಮಾಡ್ತಾ ಇದೀವಿ.
Yes, sir. Yes, sir. Hmm. Hmm.
ಸೊ ಇದ್ರದ್ದು ಆ, ಎಲ್ಲ ಡೀಟೇಲ್ಸ್ ಮುಂದೆ ಬನ್ನಿ ಡಾಟ್ ಓ ಆರ್ ಜಿಗೆ ಹೋದ್ರೆ ಸಿಗ್ತದೆ.
Hmm.
ಅಲ್ಲಿ ನೀವು ಅಪ್ಲೈ ರಿಜಿಸ್ಟರ್ ಅಂತ ಮಾಡಬಹುದು.
Hmm.
ಇದು ಫ್ರೀ ರಿಜಿಸ್ಟ್ರೇಷನ್ ಇದೆ.
Hmm.
ಎರಡ್ ನೂರ ಐವತ್ತು ಜನಕ್ಕಷ್ಟೇ ನಾವು ಮಾತ್ರ.
ಮಾತ್ರ ಮೊದಲನೇ ಎರಡ್ನೂರ ಐವತ್ತು ಜನ, first come first serve basis, correct sir.
ಮ- ಆ, ಮೊದಲನೇ yes yes so first two fifty members, it is free of cost.
Hmm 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 Hmm
So you will get connections. ನಿಮಗೆ ಒಳ್ಳೆ ಕನೆಕ್ಷನ್ ಸಿಗುತ್ತೆ. ಬೇರೆ ಬೇರೆ ಸ್ಟಾರ್ಟ್ಅಪ್ ಜೊತೆ ನೀವು ಟೈಅಪ್ ಆಗ್ಬೋದು.
hmm
ಮತ್ತೆ ಇನ್ವೆಸ್ಟರ್ಸ್ ಏನ್ ಬರ್ತಾ ಇದಾರಲ್ಲ, they are connected to lot of investors.
hmm
So ನಿಮ್ಗೆ ಇನ್ವೆಸ್ಟ್ಮೆಂಟ್ ಅಪಾರ್ಚುನಿಟಿ ಸಿಗ್ಬೋದು.
hmm
ಮತ್ತೆ ನಿಮ್ಮ ಕಂಪನಿಗೆ ಹೇಗೆ ಬ್ರ್ಯಾಂಡಿಂಗ್ ಮಾಡ್ಬೋದು, ಹೇಗೆ ನೀವು ಸ್ಟೋರಿ ಟೆಲ್ಲಿಂಗ್ ಮಾಡ್ಬೋದು, ಮತ್ತೆ ಇನ್ವೆಸ್ಟರ್ ಏಂಜಲ್ ಆಗಲಿ ವೆಂಚರ್ ಆಗಲಿ ನೀವು ಯಾವ ತರ ನೀವು ಅವರಿಗೆ ಪಿಚ್ ಮಾಡಿದ್ರೆ ನಿಮ್ಗೆ ಅವ್ರು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ.
hmm ಓ hmm correct. Hmm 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 correct.
So ಇಂಥ ಒಂದು ಎರಡ್ ಮೂರು ಟಾಪಿಕ್ ಮೇಲೆ ನಾವು ಈ ಈ ಒಂದು ಪ್ರೋಗ್ರಾಮ್ ಅರೇಂಜ್ ಮಾಡಿದೀವಿ.
Hmm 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 hmm
ದಯವಿಟ್ಟು ಈ ಪ್ರೋಗ್ರಾಮ್ ಸದುಪಯೋಗ ನೀವು ತಗೋಬೇಕಂತ ಹೇಳಿ ನಿಮ್ಮ ವಾಹಿನಿ ಮೂಲಕ ನಿಮ್ಮ ಪ್ರೇಕ್ಷಕರಿಗೆ ನಾನು ಮನವಿ ಮಾಡ್ಕೊಡ್ತೀನಿ.
ಧನ್ಯವಾದಗಳು ಸರ್. ಮುಂದೆ ಬನ್ನಿ ಹೆಸರೇ ಹೇಳೋ ಹಾಗೆ, ಆಮೇಲೆ ನಾನು ಓದ್ತಾ ಇದ್ದೆ ಪ್ರೊಫೈಲ್ ಈ ಕಾರ್ಯಕ್ರಮದ ಬಗ್ಗೆ, ಅದರಲ್ಲಿ ಔಟ್ಪುಟ್ ಅಂತ ಏನು ಹೇಳ್ತೀವಲ್ಲ, ಈ ಸಾರಾಂಶ ಅಂತ ಏನು ಹೇಳ್ತೀವಿ, ಈ ಕಾರ್ಯಕ್ರಮದಿಂದ ಏನು ಪಡ್ಕೊಳ್ಳೋದು ಆಗಿದೆ ಅಂತಂದ್ರೆ, ಕನಿಷ್ಠ ಮಟ್ಟ ಒಂದು ಲಕ್ಷ ಜನರಿಗೆ ಉದ್ಯಮಿಗಳಾಗಿ ಪರಿವರ್ತನೆ ಮಾಡೋದಕ್ಕೆ ಪ್ಲಾಟ್ಫಾರ್ಮ್ ಒದಗಿಸ್ಕೊಡ್ಬೇಕು ಅನ್ನೋದೊಂದು ಗುರಿ ಅಲ್ವಾ ಸರ್?
ಹೌದು ಹೌದು
ಆ ಮುಖಾಂತರ ಹತ್ತು ಲಕ್ಷ ಅಂದ್ರೆ ಒಬ್ಬೊಬ್ರು ಹತ್ತು ನೌಕರಿಗಳನ್ನ ಪ್ರೊವೈಡ್ ಮಾಡೋದು, ಅಲ್ಲಿಗೆ ಹತ್ತು ಲಕ್ಷ ನೌಕರಿಗಳನ್ನ ಕ್ರಿಯೇಟ್ ಮಾಡುವಂತ ಒಂದು ವ್ಯವಸ್ಥೆ ಮಾಡ್ಬೇಕಂತ ವಸಂತ ಶೆಟ್ಟಿ ಅವರ ಕನಸು ಅಂತ ಅನ್ಕೊಳ್ತೀನಿ ನಾನು.
ಹ್ಮ್. ಹೌದು ಹೌದು.
ಹಾಗಾಗಿ ಇದು ಕೇವಲ ಒಬ್ಬ ವ್ಯಕ್ತಿಯಿಂದ ಸಾಧ್ಯವಾಗುವಂತ ಮಾತಲ್ಲ. ಇದಕ್ಕೆ ಕೆ ಎಲ್ ಇ ಯೂನಿವರ್ಸಿಟಿ ಅಂತಹ ವಾತಾವರಣನೂ ಬೇಕಾಗುತ್ತೆ, ನಿಮ್ಮಂಥವರ ಒಂದು ಗೈಡೆನ್ಸು ಬೇಕಾಗುತ್ತೆ. ಅಶೋಕ್ ಶೆಟ್ಟರ್ ಸರ್ ಅಂತೂ ಇದ್ದೇ ಇದ್ದಾರೆ ಮಾರ್ಗದರ್ಶಕರಾಗಿ. ಇವರೆಲ್ಲ ಸೇರಿ ಈ ರೀತಿ ಒಂದು ಇಕೋ ಸಿಸ್ಟಮ್ ಅನ್ನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಒದಗಿಸಿಕೊಟ್ಟಾಗ ಸಾಧ್ಯ ಆಗುತ್ತೆ. ಈಗಾಗಲೇ ತಾವು ಪಾಸ್ಟ್ ಹಿಸ್ಟ್ರಿಯನ್ನ ಹೇಳಿದ್ರಿ, ಎಷ್ಟು ಸರ್ಕಲ್ ಸೆಮಿ ಕಂಡಕ್ಟರ್ ಹೇಳಿದ್ರಿ, ಇನ್ನು ಹಲವಾರು ಕಂಪನಿಗಳ ಹೆಸರುಗಳನ್ನು ತಾವು ಹೇಳಿದ್ರಿ.
ಹ್ಮ್ ಹೌದು.
ಅಂದ್ರೆ "the proof of the pudding is in eating" ಅಂತ ಹೇಳ್ತಾರೆ.
ಎಸ್.
ಅಂದ್ರೆ ಕೆಲವು ಜನರು ನೆಗೆಟಿವ್ ಆಗಿ ಮಾತಾಡೋರು ಇರ್ತಾರೆ ಸರ್, ಉಸ್ಮಾನಿ ಸರ್, ಏ ಏನಾಗೋದಿಲ್ಲ ಬಿಡ್ರಿ, ಬಿಡುದಿಲ್ಲ ಬಿಡ್ರಿ ಅಂತ.
ಹೌದು.
ಆದ ಉದಾಹರಣೆಗಳು ಇಲ್ಲಿದೆ, ಜ್ವ- ಜ್ವಲಂತ ಉದಾಹರಣೆಗಳು. ಮುಂದೆ ಆಗುತ್ತೆ ಅನ್ನೋ ಸಂಕಲ್ಪನೂ ಕೂಡ ನಿಮ್ಮಲ್ಲಿದೆ. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ. ನಿಮ್ಮ ಆ, ಸಮಯವನ್ನು ನಮ್ಗೆ ನೀಡಿದ್ದಕ್ಕಾಗಿ ನಿಮಗೂ ಕೂಡ ಧನ್ಯವಾದಗಳು ಸರ್.
Thank you.
ವೀಕ್ಷಕರೇ, ನೋಡಿದ್ರಲ್ಲ ಸಂದರ್ಶನ, ನಿಮಗೆಲ್ಲ ಸಾಕಷ್ಟು ಪ್ರೇರಣೆ ಆಗಿರ್ಬೇಕು ಅನ್ಕೋತೀನಿ. ತಪ್ಪದೆ ಇದೇ ಇಪ್ಪತ್ತನೇ ತಾರೀಕು, ಡಿಸೆಂಬರ್ ಇಪ್ಪತ್ತನೇ ತಾರೀಕು ಹುಬ್ಬಳ್ಳಿಯಲ್ಲಿರ್ತಕ್ಕಂಥ ಅತ್ಯಂತ ಪ್ರತಿಷ್ಠಿತ K L E Technological University campus, ಈ ಮೊದಲು ಇದನ್ನ B V B College of Engineering ಅಂತಲೂ ಕೂಡ ಕರೀಲಾಗ್ತಿತ್ತು, ಅಲ್ಲೇ ಇರ್ತಕ್ಕಂಥ ಈ Center for Technology and Innovation and Entrepreneurship ಸೆಂಟರ್ಗೆ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ. ಮತ್ತು ನಿಮಗೆ ಗೊತ್ತಿರೋ ಹಾಗೆ ನಮ್ಮ JANA KANNADA TV ವಾಹಿನಿ, ಅದು ನಮ್ದನ್ನಲ್ಲ, ನಿಮ್ಮದು, ನಿಮ್ಮ ಅಚ್ಚುಮೆಚ್ಚಿನ JANA KANNADA TV ಮಾಧ್ಯಮದ ಯೂಟ್ಯೂಬ್ ಚಾನಲ್ ಅನ್ನ ಬೆಂಬಲಿಸಿ, ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮಗೆ ಗೊತ್ತಿರೋ ಹಾಗೆ ಘೋಷಣೆ, ನಮ್ಮ ಘೋಷವಾಕ್ಯ ನಮ್ ನಿಮ್ಮ ನುಡಿ ನಮ್ಮ ನಡೆ ಸಮೃದ್ಧಿಯ ಕಡೆ. ನಮಸ್ಕಾರ.